ಗಾಡಿ
1 2 3.
ಹ್ಮ್.
1 2 3 ಹೇಳು.
ಮಾಡ್ದಲ್ಲಿ.
ನಿಜವಾದ ಹೃದಯ ಇರೋದು ಲಕ್ಷ್ಮಣ.
ROCKY ಬಾಯ್ ಅಂತಾರೆ ಸಾಬ್.
ನಾವು ಹೋಗ್ತಾ ಇರೋದು ಕೂಡ್ಲಿಗಿ ಹತ್ರ ಇರೋ ಸಣ್ಣ ಗ್ರಾಮಾಂತರ ಹಳ್ಳಿಯಲ್ಲಿ ಜಾತ್ರೆ ಇದೆ, ಅದಕ್ಕೋಸ್ಕರ ಎಲ್ಲರೂ ಹೋಗ್ತಾ ಇದ್ದೀವಿ.
ಮರದಿ ಕಳೆಯಕ್ಕೆ ನೀನು ಒಬ್ಬನೇ ಸಾಕು ನೋಡ ತಮ್ಮ, ನಮ್ಮ ತಾಯಿನ ಇದು ಮಾತ್ರ ಪಕ್ಕ.
ನಮ್ಮ ಲಕ್ಷ್ಮಣಗೆ ಆ ಪೆಗ್ರೆಸ್ ತಿನ್ನಿಸ್ಬೇಕು, ಅವಾಗ ಸಮಾಧಾನ.
ಹಾ, ಹೇಳಿ ರಾಜ್, ನಿಮ್ಮ ಅಭಿಪ್ರಾಯ ಏನು?
ಹಾ, ಊಟ ಮಾಡ್ದೆ ಕಲರ್.
ಏ ಬಾಕದರ್.
ಅಲ್ಲಿ ಕೂಡ ಪುಟ್ಟ ನನ್ನ.
ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಏ, ಇದು ಬ್ಲಾಗ್.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಮಾಡ್ದಲ್ಲಿ.
ಸ್ವಲ್ಪ ನಿನ್ನ ಹಂಗೆ ಒಳಗೆ ಹೋಗ್ಲಿ. ಇದೇ ಇದು ಹೇಳಪ್ಪ ಏನಾದ್ರು.
ಏನ್ ಹೇಳ್ಬೇಕು ಹೇಳೋ ಲಕ್ಷ್ಮಣ, ವಿಡಿಯೋ ಮಾಡ್ತಾನ, ಬರ್ತಾನ, ಜೂಮ್ ಮಾಡಿ ತೆಗಿತಾನ, ಪೈಡಿ ಕ್ಯಾಮ್ರಾ ತೆಗಿತಾನ.
ಹಲೋ, ಸಣ್ಣದ ಕಾರ್ ಐತಲ್ಲ, ಸಣ್ಣದ ಕಾರ್ ಐತಲ್ಲ, ತಾಂದೊಂಬ ಅದನ್ನ.
ಏ ಕಾರ್ ಬಡಪ್ಪ.
ಸಣ್ಣದೈತಲ್ಲ, ಸಣ್ಣದಿದೆ.
ಗಾಡಿ ನೋಡ್ತಾ ಏ ROCKY. ಗಾಡಿ.
ಹಾ, ಸರಿ. ಹೆಂಗೆ ಬಿಸಿಲ?
ಏ, ಇದ್ರೊಳಗೆ ಒಳ್ಳೆ ಕಂಟೆಂಟ್ ಹೇಳೋ.
ಏ, ನಿಂದೇನು ಅಂಗಡಿ ಇದ? ನಿಂದ ಅಂಗಡಿ?
ಏನು ಏನೇನಾದ್ರೆ?
ನೀನೇ ಜವಾಬ್ದಾರಿ ನೋಡ, ನಾನು ಏನಾದ್ರೆ ನನ್ನ ತಲೆಗಿಲ್ಲ ಏನೋ ಹೋದ್ರೆ ನೀನೇ ಜವಾಬ್ದಾರಿ ನೋಡಿ ಹೇಳೇನು.
ಎದಕ್ಕಪ್ಪ?
ಮತ್ತೆ ಟೋಪಿ ಕೊಡೋಲ್ಲಿ ಬಿಸಿ ನೋಡ್ರೆ ಅಂತ ಬರೀ ಚೂರು ಮುಟ್ಟಕದೈತಿ. ನನ್ನ ಬಿಸಿ ಹೋಗಾರ ಏನಾದ್ರೆ ನೀನೇ ಹೆಚ್ಚು ಕಮ್ಮಿ.
ಆಯ್ತು ಆಯ್ತು, ನೋಡಂಬ.
ಪೊಲೀಸ್.
ಏ, 10 ಬಾಕ್ಸ್, 10 ಬಾಕ್ಸ್ ಅಂದ್ರೆ 50 ರೂಪಾಯಿ.
10 ಅಂದ್ರೆ 50 ಅಂತ ನೋಡ.
10.
ಬಾಕ್ಸ್ ಪ್ರಕಾರ.
ಮಾತಾದ್ರೆ ವಿಡಿಯೋ ಮಾಡಿ, ವಿಡಿಯೋನ ಮಾಡ್ಕೊಂಡು ವಿಡಿಯೋ ಇನ್ನೇನು ಮಾಡ್ತೀವಿ ಮಾಡ್ತೀವಿ.
ಏನು ಯಾವಾಗೈತೆ?
ಸ್ಟ್ಯಾಂಡ್ ಹಾಕಪ್ಪ.
ಸ್ಟ್ಯಾಂಡ್ ನೋಡು ಫಸ್ಟ್, ತಳ ಕಾನು ಆನ್ ಮಾಡಿ. ಇಲ್ಲ, ಸ್ಟ್ಯಾಂಡ್.
ಸ್ಟ್ಯಾಂಡ್ ನೋಡೋದಲ್ಲ ಬ್ರೋ. ಇಲ್ಲಿ.
ನಂದು ಫೋನ್ ಗುರು.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ?
ಯಾಕೆ ಹಂಗೆ?
ಫೋನ್ ತೆಗ್ದು ಸ್ಟ್ಯಾಂಡ್ ಅನ್ಬೇಕಂತ ಹೇಳಿ.
ಏ, ಮೋಸ ಮಾಡ್ತಾರೆ ಅನ್ಕೊಂಡಿದ್ದೆ, ಇಷ್ಟು ಮೋಸ ಮಾಡ್ತಾರೆ ಅಂತ ಅನ್ಕೊಂಡಿದ್ದೇ ಇಲ್ಲ ಬ್ರೋ. ಸೀರಿಯಸ್ ಆಗಿ ಜೀವನದಲ್ಲಿ ಮೋಸ ಹೋಗ್ತೀನಿ ಅಂತ ಅನ್ಕೊಂಡಿದ್ದೆ.
ಹಾಕಪ್ಪ, ಗಾಡಿ ಬಂದ್ ಮಾಡಿ ಹೇಳ್ತೀನಿ.
ಅಲ್ಲ, ಹಿಂಗೆ ಗೊತ್ತಿಲ್ಲ. ಏನ್ ಕಮ್ಮಿ ಆಯ್ತಪ್ಪ, ಏನ್ ಕಮ್ಮಿ?
ಪಂಚರ್ ಆಗ್ಬಿಟ್ಟೈತಿ ಇವಾಗ.
ಪಂಚರ್ ಆಗಿಲ್ಲ, ಏರ್ ಕಮ್ಮಿ ಆಯ್ತು. ಕೇಳಪ್ಪ ಯಾರು.
ಹತ್ತು ಹೇಳ್ತೀನಿ.
ಏ, ಮುಂದೆ ಬರ, ಹಿಂದೆ ಬರ, ನನ್ನ ಕಡೆ ಬರ. ಏ, ಆ ಕಡೆ ಮುಂದೆ ಹೋಗು, ಮುಂದೆ ಹೋಗು, ಮುಂದೆ ಹೋಗು.
ಹಿಂದೆ ಯಾವ್ದು ಮುಂದೆ ಯಾವ್ದು ಅಂತ
ಸಾಕು, ಏ, ಹಿಂದೆ ಬಾ, ಹಿಂದೆ ಬಾ.
ಹಿಂದೆ ಬರ್ಲ?
ಆ, ಸಾಕ್ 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 ಸಾಕ್.
ಇಲ್ಲ, ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು.
ಕೂಡ್ಲಿಗಿ ಹತ್ರ ಬನ್ನಿ ಫ್ರೆಂಡ್ಸ್, ಬಟ್ ಪಂಚರ್ ಆಗೈತಿ.
ಪಂಚರ್ ಇಲ್ಲ ಗುರು, ಪಂಚರ್ ಇಲ್ಲ ಅಂತೆ ಗಾಳಿ.
ಏನು ಆಗೈತಲ್ಲ ಒಂದು.
ಎರಡು ಸೈ ಸೈ. ಅಯ್ಯೋ, ಇದು
ಯಾವ ಇವು ಇವೆಲ್ಲ?
ಹೇಳ್ಬೇಕಂದ್ರೆ
ಗಾಡಿ
ಪಂಚರ್ ಆಗ್ಬಿಟ್ಟೈತೆ ಗಾಡಿ. ಹೋಗ ನೀನ್, ಹೋಗ ಹೋಗ. ಯಾ, ಎಷ್ಟು ಮಂದಿ ನೀನ್ ಗಾಡಿ?
ಯಪ್ಪ, ಇಬ್ರ ಹತ್ರ.
ನೀನ್ ಯಾರ ಗಾಡಿ ಬಂದಿಯಪ್ಪ? ಹೌದು.
ಹೋಗ ಅವ್ರ ಜೊತೆಗೆ ಪಂಚರ್.
ನಮ್ದೇ ಗಾಡಿ ಎಲ್ಲ. ನೀವು ನಡ್ಕೊಂತ ಬರ್ರ, ಬೇರೆ ಗಾಡಿ ಬಂದು ಎಷ್ಟೋ ಇದು ಮಾಡ್ತಾರಲ್ಲ ನೀವು. ಹೋರ್ ನೀವು.
ನೋಡಿ. ಏ ಹುಚ್ಚ ಹುಚ್ಚ ಮಾಡ ಮಾವಳ ಹುಚ್ಚ ಸುಚ್ಚ. ಏ ಆಯ್ ಮಾಡು, ಆಯ್ ಆಯ್ ಮಾಡು.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಟ್ಟಿ.
ಎದಕ್ಕಂತ ಹೇಳಿಲ್ಲ ನೀನು.
ಏನ್ ತಗೊಂಡು ಒಂದು ಪ್ಲೇಟ್?
ಚುರುಮುರಿ.
ಚುರುಮುರಿ ಅಂತ ಹೆಸರಿಟ್ಟು ಹೇಳ್ದ ನಾನು.
ಏ, ಮತ್ತೆ ಹೇಳಿ ನೀನ್ ತಡಕಾಲೇನೋ ನೀನ್ ಬಂದು.
ಹ್ಞೂ ಗುರು, ಚೆನ್ನಾಗಿದೆ ಗುರು.
ಇವ್ರೇನ್ಲಿ ಇವ್ರು? ಬಾಬಾ ಬಾಬಾ ಬಾಬಾ, ಸೂಪರ್ ಗುರು, ಸೂಪರ್ ಸೂಪರ್ ROCKY Rocky.
ಗಟ್ಟಕ್ಕೆ welcome ಮಾಡಿ. ಏನ್ ಬಂದತ್ತೆ?
ಬ್ರೋ, ಕಮನ್ ದಾಟ್ ನಾವ್ ಒಳಗ್ ಬಂದೀವಿ, ಬಟ್ ಈತ ಇನ್ನ ಮುಂದೆ ಬಾರ ಅನ್ಕತಾನ. ಎಲ್ಲೇ ಸಹ ಬರ್ಬೇಕು, ಹೇಳ್ಬೇಕು ನೀನ್, ಅದ್ ನೀನೇ ಹೇಳ್ಬೇಕು.
ಆಟೋದಿಂದ ಲೆಫ್ಟ್ ಡೌನ್ ಆಯ್ತಾ?
ಅಂತೂ ಇಂತೂ ಸಿಕ್ಕ ಅರ್ಜುನ.
ನೋಡಿ, ನಾವು ಕನ್ನಡ ನೋಡಪ್ಪ, ಹಿಂಗೈತಿ ವಿಡಿಯೋ ಮಾಡು.
ಅವಾಗ ಸಹ ಹುಡುಕಾಡಿ ಹುಡುಕಾಡಿ ಸಾಕಾಯ್ತು.
ನಮಸ್ಕಾರ.
ಬಟ್ ಇವಾಗ ಸಿಕ್ಕಿದ್ದಾನೆ ಅಷ್ಟು.
ಏ, ಅದ್ನೇನ್ ಮಾಡಕತ್ತಿ?
ಹೇಳು, 1 2 3.
ಹ್ಮ್.
1 2 3 ಹೇಳು. ನಿಜವಾದ ಹೃದಯ ಇರೋದು ಲಕ್ಷ್ಮಣ. ಲಕ್ಷ್ಮಣ ನಿಜವಾದ ಹೃದಯ because eating food, because mutton, sheep, sheep means mutton can eat.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಹಸು ನನಗಾಗಿ ಹುಟ್ಟಿದ್ದನು ಈ ಮಟನ್ ಪೀಸು.
ಹೈಲೈಟ್ ಇದೆ. ಮಟನು ವಿತ್ ಬೋಟಿ ವಿತ್ ಕಾಲ್ ಎಲ್ಲ ಚೆನ್ನಾಗಿದೆ. ಒಂದು ಟೈಮ್ ಬಂದು ಟೇಸ್ಟ್ ಮಾಡಿ ನೀವು ಕೂಡ ಬರೋ ಇದು.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಅಪ್ಪು ಅದು ಏ ಗುಂಡ.
ಅಪ್ಪು ಸಕ್ಕತ್ತಾಗಿ ಆಕ್ಟಿಂಗ್ ಮಾಡಿದೆ.
ಓಡ್ತಾಣ ಮಾಜ ಓಡ್ತಾನೆ ಇಲ್ಲಿಂದ. ಓಡ್ದ ಉಳಿ ಕಾಣಿಸಿ ಯಾವ.
ನಿಲ್ಸು ನಿಲ್ಸು ನಿಲ್ಸು.
ಯಾರೇ ಚಪ್ಪಾರ್ ನನ್ನ ಮಕ್ಕಳು?
ಇಲ್ಲೇ ರೊಟ್ಟಿ ಮಾಡ್ರ, ರೊಟ್ಟಿ ಗಾಡಿ ಒತ್ತಿಡ್ತಾರೆ ಯಾರನ್ನ? ಗಾಡಿ ಒತ್ತಿಡ್ತಾರೆ ಯಾರನ್ನ?
ಯಾವ ಯಾವ ಊರು ಗಾಡಿ ಇವತ್ತು ಗಾಡಿ ಇದು?
Right, okay okay okay.
ಅದೇ ಮನೆ ಅಲ್ಲ ಬಗಲಿಗೆ ಅದಕ್ಕೆ.
ಅಲ್ಲ, ಒತ್ತಿಡಿ ಹೆಂಗಂದ್ರೆ ಗಾಡಿ ಒತ್ತಿಡ್ಸ್ಕೊಂಡ್ ಬಿಡ್ತೀವಿ ಕ್ಯಾಶ್ ಕೊಟ್ಟು.
ಏಯ್ ಫಿರೋಜ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ಏಯ್ ಗಾಡಿ ಬಾ ಫಿರೋಜ.
ಅದೇನಂದ್ರೆ ಮೆಂಟಲ್ ಆಗ್ತೀರಿ ನೀವು.
ಹೇಳು ಹೇಳು, ಬಿಡಿ ಸ್ವಲ್ಪ ದೂರ ಹೇಳು.
ಅಲ್ಲ ಅಲ್ಲ, ಅದೇನು ಹೇಳು, ಗಜೇಂದ್ರ ಗಡ ಅದು.
ಇವ್ರು ಯಾರು ಏನು ಗೊತ್ತಿಲ್ಲ.
ಸ್ಟ್ಯಾಂಡ್ ಹೋಗಿದ್ ಕಾರಣ ಇವರು ಬರೇ ಬರೇ.
ಸ್ಟ್ಯಾಂಡು ಅಪ್ಪಿತ ಏನೋ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಆದ್ರೆ ಏನ್ ಮಾಡ್ತೀಯ, ಡಬಲ್ ಸ್ಟ್ಯಾಂಡ್ ಹಾಕಿ ಹೆಂಗೋ ಒಂದು ಮ್ಯಾನೇಜ್.
ಟೀ ಕುಡಿಬೇಕು.
ಟೀ ಟೀ ಏನಿಲ್ಲ, ಟೀ ಟೀ.
ಬರ್ರಿ, ಟೀ ಕುಡಿ ಬರ್ರಿ.
ನಿಂಗೇನ್ ಬುದ್ಧಿಗಿದೆ ಆಯ್ತಾ? ಎಸಲ ಹೇಳೋದು ಕಾಪಿ ಕುಡಿತಾ ಟೀ ಕುಡಿತಾ ತಲೆ ತಿಂತಾ ಇದ್ಯಾ? ಮದ್ದೂರಲ್ಲಿ ಕುಡ್ದೆ, ಚನ್ನಪಟ್ಟಣ ಕುಡ್ದೆ, ರಾಮನಗರ ಕುಡ್ದೆ, ಅದೇನ್ ಟಾನಿಕ ಕುಡಿದ್ರೆ ಶಕ್ತಿ ಬರಕ್ಕೆ?